ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back Surabhi Creations and Vlogs YouTube channel. ಇವತ್ತಿನ ರೆಸಿಪಿ ಏನಂತಂದ್ರೆ ಸಿಂಪಲ್ಲಾಗೆ ತಪ್ಪಲ್ ಪಲ್ಯ, ಕೆಂಪು ತಪ್ಪಲ್ ಬಾಜಿನ ಯಾವ ಥರ ಮಾಡೋದಂತೇಳಿ ತೋರಿಸ್ತೇನೆ. ನಾ ಇಲ್ಲೇ ಒಂದು ಕಟ್ಟ ಕೆಂಪ ತಪ್ಪಲ್ ಬಾಜಿ ಇರ್ತೈತಲ್ಲ, ಕೆಂಪು ತಪ್ಪಲ್ ಪಲ್ಯ, ಅದನ್ನು ಸೋಸ್ಕೊಂಡು ನೀಟಾಗಿ ಎಲ್ಲ ಇಟ್ಕೊಂಡೇನಿ. ಅದನ್ನ ನೀವು ಎಲ್ಲ ಸೋಸ್ಕೊಂಡು ತಗೋರಿ. ಇದನ್ನು ಕ್ಲೀನಾಗೆ ತೊಳ್ಕೊಂಬರೋಣ ಈಗ, ಆಮೇಲೆ ಸ್ಟಾರ್ಟ್ ಮಾಡೋಣ. ಇದನ್ನು ಯಾವ ಥರ ಮಾಡ್ಬೇಕಂತ ಹೇಳಿ ಡೀಟೇಲಾಗಿ ಇವತ್ತು ನಾನು ನಿಮಗೆ ತಿಳಿಸ್ತೇನೆ. ಯಾರೆಲ್ಲ ಈ ವಿಡಿಯೋ ನೋಡಾಕತ್ತಿರಲ್ಲ ಅವರ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಮತ್ತು ಈ ವಿಡಿಯೋ ಲೈಕ್ ಆದ್ರೆ ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಬರ್ರಿ ಹಂಗಾದ್ರೆ ಸ್ಟಾರ್ಟ್ ಮಾಡೋಣ ಅಂತ. ನಾನು ಕೆಂಪ ತಪ್ಪಲ್ ಬಾಜಿ ಮಾಡಾಕಿಲ್ಲ. ಇನ್ನು ಕೆಂಪು ತಪ್ಪಲ್ ಬಾಜಿನ ತೊಳ್ಕೊಂಡು ಸ್ವಚ್ಛಂಗೆ ತೊಳ್ಕೊಂಡು ಇಟ್ಕೊಂಡೇನಿ. ಎಲ್ಲ ಸೋಸ್ಕೊಂಡೇನಿ. ಇದನ್ನು ಸಣ್ಣಗೆ ಸೋಸ್ಕೋಬೇಕ್ರಿ ಇದನ್ನು. ಆಮೇಲೆ ಇಲ್ಲೇ ಒಂದು ಉಳ್ಳಾಗಡ್ಡಿ ತೊಗೊಂಡೇನಿ, ಎರಡು ಬೆಳ್ಳುಳ್ಳಿ ತೊಗೊಂಡೇನಿ, ಮತ್ತು ಎಣ್ಣೆ ಒಗ್ಗರ್ಣೆ ಹಾಕಾಕ. ಆಮೇಲೆ ಇದು ಉಪ್ಪು, ಖಾರ, ಅರಿಶಿನ, ಇದೆಲ್ಲ ಮಸಾಲೆ ಸಾಮಾನುಗಳನ್ನು ಇಟ್ಕೊಂಡೇನಿ. ಈಗ ಮಾಡುವಂಥ ವಿಧಾನನ ತೋರಿಸ್ತೇನೆ. ನೀವು ಈ ತಪ್ಪಲ ಪಲ್ಯನ ಯಾವುದೇ ಕಾರಣಕ್ಕೂ ಹೆಂಚ್ಕೊಳಕ್ಕೆ ಹೋಗ್ಬ್ಯಾಡ್ರಿ, ಕೈಲಿಂದನ ಹರ್ಕೋರಿ. ಅದು ಹೆಂಚ್ಕೊಂಡ್ರೆ ವಿಷ ಆಗ್ತೈತಿ. ಅದಕ್ಕಾಗಿ ಇಲ್ಲೇ ನಾನು ಒಂದು ಉಳ್ಳಾಗಡ್ಡಿ ತೊಗೊಂಡೇನಿ. ಇದಕ್ಕೆ ಉಳ್ಳಾಗಡ್ಡಿ ಮತ್ತು ಬೆಳ್ಳುಳ್ಳಿ ಎರಡೂ ಹಾಕೋಣಂತ ಒಗ್ಗರ್ಣೆ ಒಳಗೆ, ಅಂದ್ರೆ ರುಚಿ ಆಗ್ತೈತಿ. ಇಲ್ಲ ಒಂದು ಉಳ್ಳಾಗಡ್ಡಿ ತೊಗೊಂಡೇನಿ ನಾನು, ಈಗ ಹೆಂಚ್ಕೊಳಕತ್ತೇನೆ ಅದನ್ನು. ಉಳ್ಳಾಗಡ್ಡೆ ಹೆಂಚ್ಕೊಂಡಿದ್ದಾತು. ಈಗ ಬೆಳ್ಳುಳ್ಳಿನ ಹೊಡ್ಕೊಳ್ಳೋಣಂತ. ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿನ ಹಾಕೋರಿ, ಅಂದ್ರೆ ಪಲ್ಯ ಚಲೋ ಆಗ್ತೈತಿ. ಇನ್ನು ಬೆಳ್ಳುಳ್ಳಿ ಎಲ್ಲ ನೀಟಾಗಿ ಸುಲ್ಕೋತೇನೆ ರೀ ನಾ ಈಗ. ಇದ್ರದ್ದೆಲ್ಲ ಮ್ಯಾಲಿನ ಸಪ್ಪೆ ಎಲ್ಲ ತೆಗೆದ ಈಗ ಈ ಬೆಳ್ಳುಳ್ಳಿನ ಜಜ್ಕೊಳ್ಳೋಣಂತ ಎಲ್ಲ ಸುಲ್ಕೊಂಡೇನಿ. ಈಗ ಒಲೆ ಮೇಲೆ ಒಂದು ಬಾಳ್ಗೆ ಇಟ್ಕೊಂಡೇನಿ ಪಲ್ಯ ಮಾಡಕ್ಕಂತ ಹೇಳಿ. ಸ್ಟವ್ ಆನ್ ಮಾಡ್ಕೋತೇನಿ. ಮಾಡ್ಕೊಂಡು ಎಣ್ಣೆ ಹಾಕೋಕತ್ತೇನೆ ಇದಕ್ಕೆ. ನಿಮ್ಗೆ ಎಷ್ಟು ಎಣ್ಣೆ ಬೇಕಲ್ಲ, ನಿಮ್ದು ಪಲ್ಯ ಪ್ರಮಾಣ ಎಷ್ಟು ಐತಲ್ಲ, ನೀವು ಎಷ್ಟು ಶೂಡ್ ತೊಗೊಂಡೇರಿ, ಎಷ್ಟು ತಪ್ಪಲ ಪಲ್ಯ, ಎಷ್ಟು ಅದು ಕೆಂಪು ತಪ್ಪಲ ಬಾಜಿ ಎಷ್ಟು ತೊಗೊಂಡೇರಲ್ಲ, ಎಷ್ಟು ಶೂಡ್ ತೊಗೊಂಡೇರಿ, ಅದ್ರ ಒಂದು ಇದ್ರ ಮೇಲೆ ನೀವು ಎಣ್ಣೆ ಹಾಕೋರಿ. ನಾನು ಇಲ್ಲಿ ಒಂದು ಹಂಗೆ ಅಂದಾಜಿನ ಮೇಲೆ ನಾನು ಎಣ್ಣೆ ಹಾಕ್ಕೊಂಡಿರ್ತೇನೆ. ಆ ಪಲ್ಯಕ್ಕೆ ಎಷ್ಟು ಹತ್ತುತ್ತಲ್ಲ ಅಷ್ಟು ನಾನು ಎಣ್ಣೆ ಹಾಕ್ಕೊಂಡು ಮಾಡಿರ್ತೇನೆ. ನಿಮಗೆ ಎಷ್ಟು ನಿಮ್ಮ ಪಲ್ಯ ಪ್ರಮಾಣ ನೋಡ್ಕೊಂಡು ಎಷ್ಟು ಬೇಕಲ್ಲ ಅಷ್ಟು ಎಣ್ಣೆ ಹಾಕೋರಿ. ಈಗ ನಾನು ಎಣ್ಣೆ ಹಾಕ್ಕೊಂಡೇನಿ. ಅದು ಎಣ್ಣೆ ಕಾಯೋ ತನಕ ಬಿಡೋಣಂತ. ಈಗ ನಮ್ಮ ಎಣ್ಣೆ ಕಾದೈತಿ. ಇದಕ್ಕೆ ನಾನು ಸಾಸ್ವೆ ಜೀರಿಗೆ ಹಾಕೋಕತ್ತೇನಿ. ಹಾಕ್ಕೊಂಡೆ, ಸಾಸ್ವೆ ಜೀರಿಗೆ ಹಾಕ್ಕೊಂಡೆ. ನೆಕ್ಸ್ಟ್ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಕತ್ತೇನಿ ಈಗ. ಈಗ ಆಮೇಲೆ ಉಳ್ಳಾಗಡ್ಡಿನೂ ಹಾಕೋಕತ್ತೇನಿ. ಇದನ್ನ ಚಂದಂಗೆ ಎಲ್ಲ ಕರ್ಕೊಂಡ್ರಿ ಸಾಕು. ಉಳ್ಳಾಗಡ್ಡಿ ಮತ್ತು ಬೆಳ್ಳುಳ್ಳಿ ಎಲ್ಲ ಚಂದಂಗೆ ಫ್ರೈ ಆಗ್ಬೇಕ್ರಿ ಇದು. ನಾನು ಜಾಸ್ತಿ ಯಾವುದೇ ಅಡ್ಗೆ ಮಾಡಿದ್ರು ಹಸಿ ಖಾರ ಬಳಸಂಗಿಲ್ಲ. ನಾನು ಒಣ ಖಾರನ ಹಾಕಿ ಅಡ್ಗೆ ಮಾಡೋದು ಜಾಸ್ತಿ. ಈಗ ಇವು ಫ್ರೈ ಆಗ್ಯಾವ್ರಿ. ಈಗ ಇದಕ್ಕೆ ಖಾರ ಉಪ್ಪು ಎಲ್ಲ ಹಾಕೊಳ್ಳೋಣಂತ. ನೋಡ್ರಿ, ಖಾರ ಹಾಕೋಕತ್ತೇನಿ, ಆಮೇಲೆ ಅರಿಶಿನ ಹಾಕ್ಕೊಂಡೆ, ಆಮೇಲೆ ಉಪ್ಪು ಹಾಕೋಕತ್ತೇನಿ. ನಾನು ನಿಮಗೆ ಎಲ್ಲ ವಿಡಿಯೋದಾಗ ಹೇಳಿರ್ತೇನೆ, ತಪ್ಪಲ ಪಲ್ಯಕ್ಕೆ ಜಾಸ್ತಿ ಉಪ್ಪು ಹಾಕಬಾರ್ದು, ಸ್ವಲ್ಪ ಹಾಕಬೇಕು. ಉಪ್ಪು ಭಾಳ ಆತಂದ್ರೆ ಭಾಳ ರುಚಿ ಅಷ್ಟೊಂದು ಚೆನ್ನಾಗಿ ಬರಂಗಿಲ್ಲ. ನೋಡ್ಕೊಂಡು ಉಪ್ಪು ಹಾಕೋರಿ, ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು. ಈಗ ನಮ್ಮ ಸೋಸಿ ಇಟ್ಕೊಂಡೇವಲ್ಲ ತಪ್ಪಲ, ಅದನ್ನು ತಪ್ಪಲನೆಲ್ಲ ಇದಕ್ಕೆ ಹಾಕೊಳ್ಳೋಣಂತ. ಈಗ ಇದನ್ನ ಎಲ್ಲ ಚಂದಂಗೆ ಕಲಿಸ್ಕೊಂಡ್ರಿ. ಈಗೆಲ್ಲ ಚಂದಂಗೆ ಇದನ್ನ ಕಲಿಸ್ಕೊಳ್ಳೋಣಂತ್ರಿ. ನೋಡ್ರಿ, ಇದನ್ನೆಲ್ಲ ಚಂದಂಗೆ ಕಲಿಸ್ಕೋಬೇಕು ಹಿಂಗೆ. ಅದು ಉಪ್ಪು ಖಾರ ಎಲ್ಲ ಚಂದಂಗೆ ಕೂಡ್ಬೇಕ್ರಿ ಅದ ಪಲ್ಯಕ್ಕೆ. ಹಂಗೆ ಎಲ್ಲ ಚಂದಂಗೆ ಕಲಿಸ್ಕೋರಿ ಇದನ್ನ.
ನಾನು ನಮ್ಮ ಮನೆಯೊಳಗೆ ಯಾವ ಥರ ನಾವು ಮಾಡ್ತೇವಲ್ಲ ಆ ಥರ ನಿಮ್ಗೆ ತೋರ್ಸಾಕತ್ತೇನಿ. ಇದು ಭಾಳ ರುಚಿ ಆಗ್ತೈತಿ, ಮಸ್ತ್ ಆಕೈತಿ, ಕಹಿ ಆಗಂಗಿಲ್ಲ. ಒಂದೊಂದು ಸಲ ತಪ್ಪಲ ಪಲ್ಯ ಕಹಿ ಆಗಿಬಿಡ್ತಾವು. ಅದು ಹೆಂಚ್ಕೊಂಡ್ರೆ ಕಹಿ ಆಗ್ತೈತ್ರಿ, ಹೆಂಚ್ಕೊಳಕ್ಕೆ ಹೋಗ್ಬ್ಯಾಡ್ರಿ.
ಸುಮ್ಮನೆ ಬರಲ್ಲ.
ಅದು ಸೋಸ್ಕೋರಿ ಚಂದಮ್ಗೆ.
ಇಲ್ಲ ಇಲ್ಲ, ಹೊಡಿತಾನೆ ಚಲೋ.
ಈಗ ಇದ್ರಾಗ ನೀರಿನ ಅಂಶ ಇರ್ತೈತಿ, ಅದಕ್ಕಾಗಿ ಇದಕ್ಕೆ ಸ್ವಲ್ಪ ನಾವು ನೀರು, ಹೌದು ಅಲ್ಲ, ಸ್ವಲ್ಪ ನೀರು ಹಾಕಿ ಇದನ್ನು ಉಮ್ಗೊಳಕ್ಕೆ ಇಟ್ಬಿಡೋನು. ಈ ಪಲ್ಯ ಈಗ ಎಲ್ಲ ಒಗ್ಗರಣೆ ಹಾಕಿ ಹಾಕೈತಿ, ರೆಡಿ ಆಗೈತಿ. ಈಗ ರೆಡಿ ಆಗೈತ್ರಿ. ಇದು ಸ್ವಲ್ಪ ಬಿಡೋಣ್ರಿ. ಅದು ಎಲ್ಲ ನೀರು ಹಾಕೊಂಡೇನಿ, ಇದನ್ನು ಉಮ್ಗೊಳಕ್ಕೆ ಇಡೋನು. ಸ್ವಲ್ಪ ಒಂದು ತಾಟ ಮುಚ್ಚೆ ಇದನ್ನು ಒಂದು 5 ನಿಮಿಷ ಬಿಟ್ಬಿಡೋಣ್ರಿ. ಈಗ ಫ್ರೆಂಡ್ಸ್, ಈಗ ಅದು ಕುದಿಯಾಕತೈತಿ. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಅದನ್ನು ಕುದಿಯಾಕ ಒಂದು ತಾಟ್ ಮುಚ್ಚೆ ಇಟ್ಬಿಡೋಣಂತ. ಈಗ ಅದು ಒಂದು 5ರಿಂದ ಒಂದು 10 ನಿಮಿಷ ಎಲ್ಲ ನೀರೆಲ್ಲ ಉಮ್ಕೊಂಡು ಕುದ್ಮೇಲೆ ನಮ್ಮ ಪಲ್ಯ ರೆಡಿ ಆಗಿಬಿಡ್ತೈತಿ ರೀ. ಇಷ್ಟ ರೀ, ಸಿಂಪಲ್, ಭಾಳ ಸಿಂಪಲ್ ರೀ ಪಲ್ಯ ಮಾಡೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈಗ ಒಂದು ಸ್ವಲ್ಪ ನೀರಿನ ಅಂಶ ಉಳ್ದೇ ಇಲ್ಲ ನೋಡ್ರಿ. ಪಲ್ಯ ಈ ಥರ ಬಂದೈತಿ. ಪಲ್ಯ ರುಚಿನೂ ಅಷ್ಟೇ ಚಂದಾಗಿರ್ತೈತಿ. ನೀವು ನಿಮ್ಮ ಮನೆಯೊಳಗೆ ಮಾಡೇ ತಿಂದ ಹೆಂಗಾಗೈತಿ ಅಂತ ಹೇಳ್ಕ್ಯಾರ ಕಮೆಂಟ್ ಮಾಡಿರಿ. ಕಮೆಂಟ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬ್ಯಾಡ್ರಿ. ಈಗ ನಮ್ಮ ಪಲ್ಯ ರೆಡಿ ಆಗೈತಿ. ಇದನ್ನು ಒಂದು ಬೌಲ್ಗೆ ಹಾಕಿ ಸರ್ವ್ ಮಾಡಿ ತೋರಿಸ್ತೇನೆ ನೋಡ್ರಿ. ಈಗ ಬೇಕು ಯೂಟ್ಯೂಬ್ ನೋಡ್ರಿ, ಪಲ್ಯ ನೋಡ್ರಿ ಮಸ್ತ್ ಕಾಣತೈತಲ್ಲ ಪಲ್ಯ.
ಸಬ್ಸ್ಕ್ರೈಬ್.
ಬಂದ್ ಮಾಡು ನಾ. ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ಥರ ತಪ್ಪಲ್ ಪಲ್ಯ ಮಾಡು, ಕೆಂಪು ತಪ್ಪಲ್ ಪಲ್ಯ ಮಾಡೋದಂತ ಹೇಳ್ಕ್ಯಾರ. ನೀವು ಮಾಡ್ಕೊಂಡು ತಿನ್ರಿ. ದಯವಿಟ್ಟು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೋರಿ. ಅಂದ್ರೆ ನಮ್ಗೆ ಮತ್ತೆ ಹೆಚ್ಚಿನ ವಿಡಿಯೋ ಮಾಡೋಕೆ ಎನ್ಕರೇಜ್ ಮಾಡ್ದಂಗೆ ಆಕೈತಿ. ಮತ್ತು ನಾವು ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಬರ್ಬೇಕಂದ್ರೆ ಬಾಜುಕಿನ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿರಿ. ನಮ್ಮ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರ್ತಾವು. ಧನ್ಯವಾದಗಳು. ಮತ್ತು ಮುಂದಿನ ವಿಡಿಯೋದಾಗ ಒಂದು ಒಳ್ಳೆ ಕಂಟೆಂಟ್ ಜೊತೆ ಸಿಗೋಣಂತ.